ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಬಾಗಲಕೋಟೆ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತಹ ನಾಲ್ಕನೇ ಸೆಮಿಸ್ಟರ್ನ CEC subject ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೇನೆ. ಇವತ್ತಿನ ಅವಧಿಯಲ್ಲಿ ಈ ಮಾನವ ಸಂಪನ್ಮೂಲ ನಿರ್ವಹಣೆಯ ವ್ಯಾಪ್ತಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೆ ನಾವು scope of human resources management ಅಂತೇಳಿ ಕರಿತೀವಿ. ಏನೇನು ವ್ಯಾಪ್ತಿಗಳನ್ನ ಒಳಗೊಂಡಿದೆ ಎಂಬುದನ್ನು ನಿಮ್ಮ ಇವತ್ತಿಗೆ ತರಗತಿಯಲ್ಲಿ ತಿಳಿಸಿಕೊಡುವಂತ ಪ್ರಯತ್ನವನ್ನ ಮಾಡಲಾಗ್ತದೆ. HRM ಅಂತಂದ್ರ ಸಂಸ್ಥೆಯ ಮಾನವ ಸಂಪನ್ಮೂಲಗಳನ್ನ ಪರಿಣಾಮಕಾರಿಯಾಗಿ ಬಳಸಿ, ಅಂದ್ರೆ ಮಾನವ ಸಂಪನ್ಮೂಲ ಅಂದ್ರೇನು, ನಾವು ನಮ್ಮಲ್ಲಿರುವಂತ ಒಂದು ಕೌಶಲ್ಯವನ್ನ, ತರಬೇತಿಯನ್ನ ಅಥವಾ ನಮ್ಮ ಗುಣಮಟ್ಟವನ್ನ ಪರಿಣಾಮಕಾರಿಯಾಗಿ ಬಳಸಿಕೊಂಡು ಸಂಸ್ಥೆಯ ಗುರಿಗಳನ್ನ ಸಾಧಿಸುವಂತ ಒಂದು ವ್ಯವಸ್ಥೆಗೆ ನಾವು HRM ಅಂತೇಳಿ ಕರಿತೀವಿ. ಇದನ್ನ ಹಿಂದಿನ ತರಗತಿಯಲ್ಲಿ ನಾವು ಸ್ಪಷ್ಟವಾಗಿ ಅಧ್ಯಯನವನ್ನ ಮಾಡಿದ್ವಿ. ಇವತ್ತಿನಲ್ಲಿ ಈ HRM ಕೇವಲ ನೇಮಕಾತಿ ಅಲ್ಲ, ಉದ್ಯೋಗಿಗಳ ಅಭಿವೃದ್ಧಿ ಅಲ್ಲ, ತೃಪ್ತಿ ಅಲ್ಲ, ಸುರಕ್ಷತೆ ಮತ್ತು ಕೈಗಾರಿಕಾ ಶಾಂತಿಗಳನ್ನ ಕೂಡ ಇದೇ ಮಾಡಿದೆ, ಒಳಗೊಂಡಿದೆ. ಏನೋ ಉದ್ಯೋಗಿಗಳ ಅಭಿವೃದ್ಧಿಯನ್ನ ಮಾಡಬೇಕು, ಅವರ ತೃಪ್ತಿಯನ್ನ ಒಳಪಡಿಸಬೇಕು, ಆಮೇಲೆ ಸುರಕ್ಷತೆ ಮತ್ತು ಕೈಗಾರಿಕಾ ಶಾಂತಿಯನ್ನ ಕಾಪಾಡುವುದು, ಈ ಎಲ್ಲ ಅಂಶಗಳನ್ನ ಈ ಮಾನವ ಸಂಪನ್ಮೂಲ ನಿರ್ವಹಣೆಯು ಒಳಗೊಂಡಿರ್ತದೆ. ಹೀಗಾಗಿ ಅದರ ಒಂದು ವ್ಯಾಪ್ತಿ ಬಗ್ಗೆ ಇವತ್ತು ನಾವು ಅಧ್ಯಯನವನ್ನ ಮಾಡೋಣ. ವ್ಯಾಪ್ತಿಯಲ್ಲಿ ಒಂದನೇದು ಮಾನವ ಶಕ್ತಿ ಯೋಜನೆ ಅಂತೇಳಿ, ಹ್ಯೂಮನ್ ರಿಸೋರ್ಸಸ್ ಪ್ಲಾನಿಂಗ್ ಅಂತ ಕರಿತೀವಿ. ಇಲ್ಲಿ ನಾವ್ ಏನ್ ಅಧ್ಯಯನ ಮಾಡ್ತೀವಿ ಅಂತಂದ್ರ, ಭವಿಷ್ಯದ ಅವಶ್ಯಕತೆಗಳಿಗೆ, ನಮ್ಗೇನು ಮುಂದಿನ ಭವಿಷ್ಯ ಇರುತ್ತಲ್ಲ, ಆ ಭವಿಷ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಸಿಬ್ಬಂದಿಯ ಅಗತ್ಯವನ್ನ ಅಂದಾಜು ಮಾಡುವುದು ಕೂಡ ಈ ವ್ಯಾಪ್ತಿ ಒಳಗೆ ಬರ್ತದ. ಯಾಕಂತಂದ್ರ ಆ ಉದ್ಯಮ ಸಂಸ್ಥೆಗೆ ಏನಾದರೂ ಸರಿಯಾದ ಯೋಜನೆ ಇಲ್ಲದಿದ್ದರೆ ಸಿಬ್ಬಂದಿ ಕೊರತೆ ಉಂಟಾಗಬಹುದು ಅಥವಾ ಅಧಿಕ ಪ್ರಮಾಣದಲ್ಲಿ ಸಿಬ್ಬಂದಿಗಳ ಪ್ರಮಾಣ ಹೆಚ್ಚಳವಾಗುವಂತ ಒಂದು ಸಂಭವ ಇರ್ತದ. ಹೀಗಾಗಿ ಈ ಮಾನವ ಶಕ್ತಿ ಯೋಜನೆಯನ್ನ ಈ ಮಾನವ ಸಂಪನ್ಮೂಲ ನಿರ್ವಹಣೆಯು ಅಧ್ಯಯನವನ್ನ ಮಾಡುತ್ತದೆ. ನಾಲ್ಕನೇದು, ನಾಲ್ಕು, ಸೆಕೆಂಡ್ ಒನ್, ಉದ್ಯೋಗದ ವಿಶ್ಲೇಷಣೆಯನ್ನ ಮಾಡುವುದು ಕೂಡ ವ್ಯಾಪ್ತಿ ಒಳಗೆ ಬರುತ್ತದೆ. ಅಂದ್ರ ಪ್ರತಿಯೊಂದು ಹುದ್ದೆಯ ಕೆಲಸದ ಸ್ವಭಾವ ಆಗ್ಬೋದು, ಅದರ ಜವಾಬ್ದಾರಿ ಆಗ್ಬೋದು ಮತ್ತು ಅರ್ಹತೆಗಳ ಅಧ್ಯಯನವನ್ನು ಕೂಡ ನಾವು ವ್ಯಾಪ್ತಿ ಒಳಗ ಅಧ್ಯಯನವನ್ನ ಮಾಡ್ತೀವಿ. ಅಂದ್ರ ಆ ಹುದ್ದೆ ಯಾವ ಸ್ವಭಾವನ ಒಳಗೊಂಡಿರ್ತದ, ಅದು ಹುದ್ದೆಯ ಕೆಲಸದ ಸ್ವಭಾವ ಆಗ್ಬೋದು, ಅದರ ಜವಾಬ್ದಾರಿ ಆಗ್ಬೋದು ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಎಲಿಜಿಬಲ್ ಇರ್ತಾವಲ್ಲ, ಅವುಗಳನ್ನು ಕೂಡ ಇಲ್ಲಿ ನಾವು ಅಧ್ಯಯನಕ್ಕೆ ಒಳಪಡಿಸ್ತೇವೆ. ಮೂರನೇ ಒಂದು ವ್ಯಾಪ್ತಿ ಅಂಶ ನೇಮಕಾತಿ ಮತ್ತು ಆಯ್ಕೆ ಅಂತೇಳಿ. ಇಲ್ಲಿ ನೋಡ್ರಿ, ಆ ಉದ್ಯೋಗಕ್ಕೆ ಅನುಕೂಲವಾಗುವಂತೆ ಯಾವ ಉದ್ಯೋಗ ಇರ್ತಾವಲ್ಲ ಆ ಉದ್ಯೋಗಕ್ಕೆ ಎಲಿಜಿಬಲ್ ಇರುವಂತ ಅರ್ಹ ಅಭ್ಯರ್ಥಿಗಳನ್ನ ಆಕರ್ಷಣೆ ಮಾಡುವುದರ ಮೂಲಕ ಅವುಗಳಿಗೆ ನಾವು ಪರೀಕ್ಷೆಯನ್ನ ನಡೆಸಬೇಕಾಗ್ತದೆ. ಆಮೇಲೆ ಸಂದರ್ಶನದ ಮೂಲಕ ನಾವು ಸೂಕ್ತವಾದಂತ ವ್ಯಕ್ತಿಯನ್ನ ಆಯ್ಕೆ ಮಾಡುವುದು ಕೂಡ ಬಹಳ ಪ್ರಮುಖವಾಗ್ತದೆ. ಯಾಕಂತಂದ್ರ ಯೋಗ್ಯವಾದಂತ ವ್ಯಕ್ತಿಯನ್ನ ನಾವು ಪರೀಕ್ಷೆ ಮೂಲಕ, ಸಂದರ್ಶನ ಮೂಲಕ ನಾವು ಆಯ್ಕೆ ಮಾಡ್ಕೊಂಡ್ರ ಉತ್ತಮವಾದಂತಹ ಗುಣಮಟ್ಟದ ವಸ್ತುಗಳನ್ನ ಉತ್ಪಾದನೆ ಮಾಡಲು ಸಾಧ್ಯ ಆಗ್ತದೆ ಅಥವಾ ಆ ಸೇವೆಯನ್ನ ಉತ್ತಮವಾಗಿ ನೀಡಲು ಸಾಧ್ಯ ಆಗ್ತದೆ. ಈ ರೀತಿ ಮಾಡಿದಾಗ ಮಾತ್ರ ಸರಿಯಾದ ಆಯ್ಕೆ ಸಂಸ್ಥೆಯ ಯಶಸ್ಸಿನ ಮೂಲವಾಗಿ ಪರಿಗಣಿಸಲಾಗುತ್ತದೆ. ಹೀಗಾಗಿ ಈ ನೇಮಕಾತಿ ಮತ್ತು ಆಯ್ಕೆಯ ಬಗ್ಗೆ ಕೂಡ ನಾವೇನ್ ಮಾಡ್ತೀವಿ, ಈ ಮಾನವ ನಿರ್ವಹಣೆ ಸಂಪನ್ಮೂಲದಲ್ಲಿ ನಾವು ವ್ಯಾಪ್ತಿಯೊಳಗ ಅಧ್ಯಯನವನ್ನ ಮಾಡ್ತೇವೆ. 4, ತರಬೇತಿ ಮತ್ತು ಅಭಿವೃದ್ಧಿ ಕೂಡ ಇಲ್ಲಿ ವ್ಯಾಪ್ತಿಗೆ ಒಳಪಡಿಸಲಾಗುತ್ತದೆ. ಅಂದ್ರ ಉದ್ಯೋಗಿಗಳ ಕೌಶಲ್ಯ ಮಟ್ಟ ಆಗ್ಬೋದು, ಉದ್ಯೋಗಿಗಳ ಜ್ಞಾನದ ಮಟ್ಟ ಆಗ್ಬೋದು ಮತ್ತು ಸಾಮರ್ಥ್ಯ, ಇವುಗಳನ್ನ ಹೆಚ್ಚಿಸುವುದು ಕೂಡ ಏನು ಈ ವ್ಯಾಪ್ತಿ ಒಳಗ ಅಧ್ಯಯನ ಮಾಡ್ಬೇಕಾಗ್ತದ. ಈ ತೆರನಾಗಿ ಮಾಡ್ಬೇಕಂದ್ರೆ ನಾವು ಕೆಲವೊಂದು ಓರಿಯಂಟೇಶನ್ ಟ್ರೈನಿಂಗ್ ಅನ್ನ ಕೊಡ್ಬೇಕಾಗ್ತದೆ. ಕೆಲವೊಂದು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಅನ್ನ ಕೊಡುವುದರ ಮೂಲಕ ಈ ಮಾನವ ಸಂಪನ್ಮೂಲದ ಕೌಶಲ್ಯ ಆಗ್ಬೋದು, ಜ್ಞಾನ ಆಗ್ಬೋದು, ಸಾಮರ್ಥ್ಯವನ್ನ ಹೆಚ್ಚಿಸುವುದು ಕೂಡ ಈ ಮಾನವ ಸಂಪನ್ಮೂಲ ನಿರ್ವಹಣೆಯ ವ್ಯಾಪ್ತಿ ಒಳಗ ಅಧ್ಯಯನವನ್ನ ಮಾಡಬೇಕಾಗುತ್ತದೆ. 4, ಕಾರ್ಯಕ್ಷಮತೆಯನ್ನ ಮೌಲ್ಯಮಾಪನ ಮಾಡುವುದು ಕೂಡ ವ್ಯಾಪ್ತಿಯೊಳಗೆ ಬರ್ತದ. ಅಂದ್ರ ಏನ್ ಕೆಲಸ ಮಾಡ್ತಾರಲ್ಲ, ಆ ಕೆಲಸ ಮಾಡುವಂತ ಉದ್ಯೋಗಿಯ ಕೆಲಸದ ಗುಣಮಟ್ಟವನ್ನ, ಅವು ಕೆಲಸ ಮಾಡುವಂತಹ ಆ ಏನು ಉದ್ಯೋಗ ಇರುತ್ತಲ್ಲ, ಆ ಉದ್ಯೋಗದ ಗುಣಮಟ್ಟವನ್ನ ಮೌಲ್ಯಮಾಪನ ಮಾಡುವುದು ಕೂಡ ಬಹಳ ಅತ್ಯವಶ್ಯಕವಾಗ್ತದ. ಏಕೆ ನಾವು ಮೌಲ್ಯಮಾಪನ ಮಾಡ್ಬೇಕಂತಂದ್ರ, ಅವ ಕೆಲಸದ ಗುಣಮಟ್ಟವನ್ನ ನಾವು ಮೌಲ್ಯಮಾಪನ ಮಾಡುವುದರ ಮೂಲಕ ಅವರನ್ನ ಬಡ್ತಿ ನೀಡಲು ಅಥವಾ ಪದೋನ್ನತಿ ಅಂತ ಏನ್ ಕರಿತೇವಲ್ಲ, ಬಡ್ತಿಯನ್ನ ನೀಡಲು ಮತ್ತು ಅವರ ವೇತನವನ್ನ ಹೆಚ್ಚಳವಲ್ಲ ಮಾಡುವುದರಲ್ಲಿ ಈ ಮೌಲ್ಯಮಾಪನ ಸಹಾಯವನ್ನ ಮಾಡಿ ಕೊಡ್ತದ. ನೋಡಿ, ಇಲ್ಲಿ ಗುಣಮಟ್ಟವನ್ನ ಮೌಲ್ಯಮಾಪನ ಮಾಡಿದ್ರ, ಅವ ಕೆಲಸದ ಗುಣಮಟ್ಟ ಚೆಕ್ ಮಾಡ್ಕೊಂಡ್ರ ಅವರನ್ನ ಪದೋನ್ನತಿಗೆ ಆಯ್ಕೆ ಮಾಡ್ಕೋಬಹುದು, ಅವರ ವೇತನ ಪ್ರಮಾಣವನ್ನ ಹೆಚ್ಚಿಗೆ ಮಾಡಲು ಇದು ಒಂದು ಸಹಾಯವನ್ನ ಮಾಡಿ ಕೊಡ್ತದ ಎಂಬುದು. ಇದನ್ನು ಕೂಡ ನಾವು ವ್ಯಾಪ್ತಿಯೊಳಗ ಅಧ್ಯಯನವನ್ನ ಮಾಡ್ತೀವಿ. ಸಿಕ್ಸ್ತ್ ಒನ್, ವೇತನ ಮತ್ತು ಪರಿಹಾರ ನಿರ್ವಹಣೆ ಅಂತೇಳಿ. ಇಲ್ಲಿ ನೋಡ್ರಿ, ನ್ಯಾಯಸಮ್ಮತವಾದ ಮತ್ತು ಪ್ರೇರಣಾದಾಯಕವಾದಂತ ವೇತನ ವ್ಯವಸ್ಥೆಯನ್ನ ರೂಪಿಸಲು ನಾವಿಲ್ಲಿ ಏನ್ ಮಾಡ್ಬೇಕು, ತನ್ನದೇ ಆದಂತ ಒಂದು ಚೌಕಟ್ಟನ್ನ ನಿರ್ಮಾಣ ಮಾಡುವಂತ ಕೆಲಸವನ್ನ ಮಾಡ್ಕೋಬೇಕು. ಅದಕ್ಕಾಗಿ ಏನ್ ಮಾಡ್ಬೇಕಂತಂದ್ರ ಕೆಲವೊಂದು ಬೋನಸ್ ಗಳನ್ನ ನೀಡುವಂತ ಕೆಲಸವನ್ನ ಮಾಡ್ಬೇಕಾಗ್ತದ, ಬಡ್ತಿಯನ್ನ ನೀಡುವಂತ ಕೆಲಸವನ್ನ ಮಾಡ್ಬೇಕಾಗ್ತದ. ಇನ್ನು ಕೆಲವೊಂದು ಪ್ರೋತ್ಸಾಹ ಯೋಜನೆಗಳನ್ನ ನೀಡುವುದರ ಮೂಲಕ ಇಂಥವುಗಳ ಬಗ್ಗೆ ಕೂಡ ನಾವೇನ್ ಮಾಡ್ಬೇಕು, ಅಧ್ಯಯನವನ್ನ ಮಾಡುವ ಜೊತೆಗೆ ಆ ವೇತನ ಮತ್ತು ಪರ್ಯಾಯ ನಿರ್ವಹಣೆಯನ್ನ ಮಾಡಲು ಸಹಾಯ ಆಗ್ತದ. ಇದು ಕೂಡ ವ್ಯಾಪ್ತಿಯೊಳಗೆ ಬರುತ್ತದೆ. 7, ಉದ್ಯೋಗಿಗಳ ಕಲ್ಯಾಣವು ಕೂಡ ನಾವಿಲ್ಲಿ ಅಧ್ಯಯನವನ್ನ ಮಾಡ್ಬೇಕು. ಅಂದ್ರ ಏನ್ ಕೆಲಸ ಮಾಡ್ತಾರಲ್ಲ, ಕೆಲಸ ಮಾಡುವಂತ ಉದ್ಯೋಗಿಗಳ ಸಾಮಾಜಿಕ ಆಗ್ಬೋದು ಮತ್ತು ಆರ್ಥಿಕ ಕಲ್ಯಾಣಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮಗಳನ್ನ ನಾವು ಇಲ್ಲಿ ಅಧ್ಯಯನಕ್ಕೆ ಒಳಪಡಿಸಲಾಗುತ್ತದೆ. ಆ ಸಾಮಾಜಿಕ ಮತ್ತು ಆರ್ಥಿಕ ಕಲ್ಯಾಣಕ್ಕೆ ಅನುಕೂಲವಾಗುವಂತೆ ನಾವೆಂತ ಸೌಲಭ್ಯಗಳನ್ನ ಒದಗಿಸ್ಕೊಡ್ಬೇಕಂತಂದ್ರ PF ಸೌಲಭ್ಯ ಆಗ್ಬೋದು, ESI ಸೌಲಭ್ಯ ಆಗ್ಬೋದು, ಅವರಿಗೆ ಉಪಾಯಕ್ಕೆ ಸಂಬಂಧಪಟ್ಟಂತ ಕ್ಯಾಂಟೀನ್ ಸೌಲಭ್ಯ ಆಗ್ಬೋದು ಮತ್ತು ವೈದ್ಯಕೀಯ ಸೌಲಭ್ಯಗಳನ್ನ ಕೊಡುವುದರ ಮೂಲಕ ಈ ಉದ್ಯೋಗಿಗಳ ಕಲ್ಯಾಣವನ್ನ ಸಾಧಿಸಲು ಸಾಧ್ಯ ಆಗ್ತದ. ಇದು ಕೂಡ ಏನ್ ಬರ್ತದ, ಈ ವ್ಯಾಪ್ತಿಯೊಳಗೆ ಬರುವಂತ ಒಂದು ಪ್ರಮುಖ ಅಂಶವಾಗಿ ಕಂಡು ಬರುತ್ತದೆ. ಎಂಟೇನು, ಕೈಗಾರಿಕಾ ಸಂಬಂಧಗಳ ಬಗ್ಗೆ ಕೂಡ ನಾವಿಲ್ಲಿ ಅಧ್ಯಯನವನ್ನ ಮಾಡ್ಬೇಕಾಗ್ತದ. ಯಾಕಂತಂದ್ರ ಇಲ್ಲಿ ನಿರ್ವಹಣೆ ಮತ್ತು ಕಾರ್ಮಿಕರ ನಡುವೆ ಉತ್ತಮವಾದಂತ ಸಂಬಂಧವನ್ನ ಕಾಪಾಡುವುದು ಅತ್ಯವಶ್ಯಕವಾಗುತ್ತದೆ. ಇಲ್ಲಿ ನಿರ್ವಹಣೆ ಮತ್ತು ಕಾರ್ಮಿಕರ ನಡುವೆ ಉತ್ತಮವಾದಂತ ಸಂಬಂಧವನ್ನ ನಾವು ಕಾಪಾಡ್ಕೋಬೇಕಂತಂದ್ರ ಇಲ್ಲಿ ಮುಷ್ಕರವನ್ನ ಮಾಡುವುದರ ಬಗ್ಗೆ ಎಚ್ಚರವನ್ನ ವಹಿಸಬೇಕು. ಲಾಕೌಟ್ ಅನ್ನ ಮಾಡುವಂತ ಸಮಸ್ಯೆಗಳನ್ನ ತಡೆ ಹಿಡಿಯುವಂತ ಕೆಲಸವನ್ನ ಮಾಡ್ಕೋಬೇಕು. ಇವುಗಳನ್ನ ತಡೆ ಹಿಡಿದಾಗ ಮಾತ್ರ ಏನಾಗ್ತದ, ಈ ಮಾನವ ಸಂಪನ್ಮೂಲ ನಿರ್ವಹಣೆ ಸಮರ್ಪಕವಾಗಿ ಆಗ್ತದ ಅಥವಾ ಈ ಕೈಗಾರಿಕಾ ಸಂಬಂಧವನ್ನ ಉತ್ತಮವಾಗಿ ಕಾಪಾಡಬಹುದು. ಇದು ಕೂಡ ವ್ಯಾಪ್ತಿ ಒಳಗೆ ನಾವು ಅಧ್ಯಯನವನ್ನ ಮಾಡಬೇಕಾಗುತ್ತದೆ. 9, ಕಾರ್ಮಿಕರ ಕಾನೂನುಗಳನ್ನ ಪಾಲನೆ ಮಾಡೋದು ಕೂಡ ಅಧ್ಯಯನದ ವ್ಯಾಪ್ತಿಯೊಳಗೆ ಬರುತ್ತದೆ. ಅಂದ್ರ ಕಾರ್ಮಿಕ ಕಾಯ್ದೆಗಳನ್ನ ಅನುಸರಣೆ ಮಾಡಬೇಕು ಮತ್ತು ನಿಯಮವನ್ನ ಪಾಲನೆ ಮಾಡಬೇಕು. ಉದಾಹರಣೆಗೆ ಅಂತಂದ್ರ ಕನಿಷ್ಠ ವೇತನ ಕಾಯ್ದೆಯನ್ನ ಫಾಲೋ ಅಪ್ ಮಾಡಬೇಕಾಗ್ತದ. ಕಾರ್ಮಿಕರ ಸುರಕ್ಷತಾ ನಿಯಮಗಳನ್ನ ಕೂಡ ನಾವು ಫಾಲೋ ಅಪ್ ಮಾಡಬೇಕಾಗುತ್ತದೆ. ಇಲ್ಲಿ ಇದು ಪ್ರಮುಖವಾದಂತ ಮತ್ತೊಂದು ಅಂಶ. 10, ಪ್ರೇರಣೆ ಮತ್ತು ನಾಯಕತ್ವ ಅಂತೇಳಿ ಇಲ್ಲಿ ಉದ್ಯೋಗಿಗಳನ್ನ ಪ್ರೇರೇಪಿಸಿ ಉತ್ತಮ ಕಾರ್ಯಕ್ಷಮತೆಗೆ ದಾರಿಯನ್ನ ಮಾಡಿಕೊಡುವಂತ ಕೆಲಸವನ್ನ ಮಾಡ್ಕೋಬೇಕು. ಅಂದಾಗ ಅವು ಹೆಚ್ಚಿನ ಪ್ರಮಾಣದಲ್ಲಿ ಏನ್ ಮಾಡ್ತದ, ಕೆಲಸವನ್ನ ಮಾಡುವಂತ ಸಾಮರ್ಥ್ಯವನ್ನ ಪಡ್ಕೋಬಹುದು ಅಥವಾ ಅವ್ರಿಗೆ ಪ್ರೋತ್ಸಾಹವನ್ನ ಕೊಟ್ಟಂತ ಕೆಲಸ ಆಗ್ತದೆ. ಹೀಗೆ ಅವರ ನಾಯಕತ್ವವನ್ನ ಬೆಳೆಸುವ ಸಲುವಾಗಿ, ಅವರಿಗೆ ಪ್ರೇರೇಪಣೆಯನ್ನು ನೀಡುವ ಸಲುವಾಗಿ ನಾವೇನ್ ಮಾಡ್ಬೇಕು, ಕೆಲವೊಂದು ಪ್ರಶಸ್ತಿಗಳನ್ನ ಘೋಷಣೆ ಮಾಡ್ಕೋಬೇಕು ಅಥವಾ ಆ ಉತ್ತಮವಾದಂತಹ ವ್ಯಕ್ತಿಗಳಿಗೆ ಪದೋನ್ನತಿಯನ್ನ ನೀಡುವುದರ ಮೂಲಕ ಪ್ರೋತ್ಸಾಹವನ್ನ ಅಥವಾ ನಾಯಕತ್ವದ ಗುಣವನ್ನ ಬೆಳೆಸುವಂತ ಕೆಲಸ ಮಾಡ್ಬೇಕಾಗ್ತದೆ. ಇದು ಕೂಡ ನಾವು ವ್ಯಾಪ್ತಿ ಒಳಗ ಅಧ್ಯಯನವನ್ನ ಮಾಡ್ತೇವೆ. 11, ಉದ್ಯೋಗಿಗಳನ್ನ ಭಾಗವಹಿಸುವಿಕೆ ಕೆಲಸ ಕೂಡ ಮಾಡ್ಬೇಕಾಗ್ತದ. ಅಂದ್ರ ಉದ್ಯೋಗಿಗಳಿಗೆ ನಿರ್ಧಾರ ಪ್ರಕ್ರಿಯೆಯಲ್ಲಿ ಭಾಗವಹಿಸಲು ಅವಕಾಶವನ್ನ ಮಾಡಿಕೊಡ್ಬೇಕು. ಏನ್ ನಿರ್ಧಾರವನ್ನ ತೆಗೆದುಕೊಳ್ಳುವಂತ ಕೆಲಸ ಇರತ್ತಲ್ಲ, ಆ ನಿರ್ಧಾರವನ್ನ ತೆಗೆದುಕೊಳ್ಳುವಂತ ಒಂದು ಸಮಯದೊಳಗ ಅಲ್ಲಿ ಕೆಲಸ ಮಾಡುವಂತ ಉದ್ಯೋಗಿಗಳಿಗೆ ನಾವು ಅವಕಾಶವನ್ನ ಮಾಡಿಕೊಟ್ರ ಇನ್ನೂ ಕೆಲಸ ಏನಾಗ್ತಾವ, ಬಹಳ ಎಫೆಕ್ಟಿವ್ ಆಗಿ ಆಗ್ತಾವ. ಅದಕ್ಕಾಗಿ ಇದರಿಂದ ಏನಾಗ್ತದ, ಕೆಲಸದ ತೃಪ್ತಿ ಕೂಡ ಹೆಚ್ಚುವಂತ ಕೆಲಸ ಆಗ್ತದ. ಇಂಥದ್ದು ಕೂಡ ನಾವೇನ್ ಮಾಡ್ತೀವಿ, ಈ ಮಾನವ ಸಂಪನ್ಮೂಲ ನಿರ್ವಹಣೆ ವ್ಯಾಪ್ತಿಯೊಳಗ ಅಧ್ಯಯನವನ್ನ ಮಾಡ್ತೀವಿ. 12, ಇನ್ನೊಂದು ಯಾವುದು, ಮಾನವ ಸಂಪನ್ಮೂಲ ಅಭಿವೃದ್ಧಿ. ಇದು ಕೂಡ ಅಧ್ಯಯನವನ್ನ ಒಳಪಡಿಸಬೇಕು. ಅಂದ್ರೆ ಅಲ್ಲಿ ಉದ್ಯೋಗಿಗಳಿಗೆ ದೀರ್ಘಕಾಲಿಕ ಅಭಿವೃದ್ಧಿ ಮತ್ತು ವೃತ್ತಿ ಯೋಜನೆಯನ್ನ ಹಮ್ಮಿಕೊಳ್ಳುವಂತ ಶಿಸ್ತನ್ನ ಮಾಡ್ಬೇಕಾಗ್ತದ. 13, ಶಿಸ್ತಿನ ನಿರ್ವಹಣೆ ಕೂಡ ವ್ಯಾಪ್ತಿಯೊಳಗೆ ಬರ್ತದ. ಯಾಕಂತಂದ್ರ ಸಂಸ್ಥೆಯ ನಿಯಮಗಳನ್ನ ಪಾಲಿಸುವಂತೆ ಕ್ರಮ ಕೈಗೊಳ್ಳುವುದು. ಅದಕ್ಕಾಗಿ ಶಿಸ್ತು ಕ್ರಮ ಮತ್ತು ದಂಡವನ್ನ ವಿಧಿಸುವಂತ ಕ್ರಮಗಳನ್ನ ಹಮ್ಮಿಕೊಳ್ಬೇಕಾಗ್ತದ.
14, ಸುರಕ್ಷತೆ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಅಂಶವನ್ನು ಕೂಡ ನಾವಿಲ್ಲಿ ಅಧ್ಯಯನದ ವ್ಯಾಪ್ತಿಗೆ ಒಳಪಡಿಸಲಾಗುತ್ತದೆ. ಅಂದ್ರೆ ಕೆಲಸದ ಸ್ಥಳದಲ್ಲಿ ಅಪಘಾತಗಳನ್ನ ತಡೆಯುವಂತ ಕೆಲಸವನ್ನ ಮಾಡ್ಕೋಬೇಕು. ಅದಕ್ಕಾಗಿ ಸುರಕ್ಷಿತ ತರಬೇತಿಯನ್ನ ನೀಡುವಂತ ಕೆಲಸ ಆಗ್ಬೇಕು ಮತ್ತು ಆರೋಗ್ಯ ತಪಾಸಣೆಯನ್ನ ಮಾಡುವಂತ ಕೆಲಸ ಆಗ್ಬೇಕು. ಇದು ಕೂಡ ಆ ವ್ಯಾಪ್ತಿಯೊಳಗೆ ಬರುವಂತ ಕೆಲಸ ಆಗ್ತದ. ಇಷ್ಟೆಲ್ಲ ಆದ್ಮೇಲೆ ವಿದ್ಯಾರ್ಥಿಗಳೇ, ಪ್ರಮುಖವಾಗಿ 14 ವ್ಯಾಪ್ತಿಯ ಅಂಶಗಳನ್ನ ನಿಮಗೆ ತಿಳಿಸಿಕೊಡುವಂತ ಕೆಲಸವನ್ನ ಮಾಡಿದ್ದೇನೆ. ಇನ್ನು ಕೊನೆಗೆ ಏನ್ ಬರ್ತದ, ಸಮಾರೋಪವನ್ನ ನಾವು ಎಕ್ಸಾಮ್ ಒಳಗ ಬರಬೇಕಾಗುತ್ತದೆ. ಮಾನವ ಸಂಪನ್ಮೂಲ ನಿರ್ವಹಣೆ ಸಂಸ್ಥೆ ಎಲ್ಲಾ ಮಾನವ ಸಂಬಂಧಿತ ಚಟುವಟಿಕೆಗಳನ್ನ ಒಳಗೊಂಡಿದೆ. HRM ಸರಿಯಾದ ಯೋಜನೆ, ನೇಮಕಾತಿ, ತರಬೇತಿ, ವೇತನ, ಕಲ್ಯಾಣ ಮತ್ತು ಕೈಗಾರಿಕಾ ಸಂಬಂಧಗಳ ಮೂಲಕ ಸಂಸ್ಥೆಯ ಉತ್ಪಾದಕತೆ ಮತ್ತು ಸ್ಥಿರತೆಯನ್ನ ಹೆಚ್ಚಿಸುತ್ತದೆ. ಆದ್ದರಿಂದ HRM ವ್ಯಾಪ್ತಿ ಬಹಳ ವಿಶಾಲವಾಗಿದ್ದು ಮತ್ತು ಬಹುಮುಖವಾಗಿದ್ದು ಎಂಬುದನ್ನ ನೀವು ಉಪಸಂಹಾರದಲ್ಲಿ ಬರೆದ ನಿಮ್ಮ ಎಕ್ಸಾಮ್ ಒಳಗೆ 10 ಅಥವಾ 15 ಅಂಕಕ್ಕೆ ಸುಲಭವಾಗಿ ಅಂಕಗಳನ್ನ ಪಡೆಯಲು ಸಹಾಯಕ ಆಗ್ತದೆ. ಏನ ಮುಂದಿನ ತರಗತಿಯಲ್ಲಿ ಇದರ ಭಾಗವನ್ನ ಮುಂದುವರಿಸಲಾಗುತ್ತದೆ. ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.